ಭೂಪೇಂದ್ರ ಪಟೇಲ್ ಅವರನ್ನ ಹೊರತುಪಡಿಸಿ ಉಳಿದೆಲ್ಲ ಸಚಿವರುಗಳು ಸಾಮೂಹಿಕವಾಗಿ ರಾಜೀನಾಮೆಯನ್ನ ಇವತ್ತು ಕೊಟ್ಟಿದ್ದಾರೆ. ನಾಳೆ ಮತ್ತೆ ಸಂಪುಟ ರಚನೆ ಆಗತ್ತೆ, ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗತ್ತೆ. ಈಗಿರುವ 16 ಸಚಿವರ ಬದಲಿಗೆ ವಿಸ್ತರಣೆಯನ್ನು ಮಾಡಿ 25 ಮಂದಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಈಗ ರಾಜೀನಾಮೆ ಕೊಟ್ಟಿರೋರಲ್ಲಿ ಕೆಲವರು ಮತ್ತೆ ಸಂಪುಟಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ಇದ್ದಕ್ಕಿದ್ದಂತೆ 2021ರಲ್ಲಿ ಚುನಾವಣೆಗಿಂತ ಮುಂಚೆ ವಿಜಯ್ ರೂಪಾನಿ ಅವರನ್ನ ತೆಗೆದು ಭೂಪೇಂದ್ರ ಪಟೇಲ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿತ್ತು ಮುಂದಿನ ಚುನಾವಣಾ ದೃಷ್ಟಿಯಿಂದ. ಯಾಕೆಂದ್ರೆ ಬಹಳ ಆಡಳಿತ ವಿರೋಧಿ ಅಲೆ ಇತ್ತು ಮತ್ತು ಅಭಿವೃದ್ಧಿಯೇ ಆಗಿರ್ಲಿಲ್ಲ. ಗುಜರಾತ್ ಮಾಡೆಲ್ ಅನ್ನೋದು ಸಂಪೂರ್ಣ ಕುಸಿದು ಬಿದ್ದು ಹೋಗಿತ್ತು. ಆ ಕಾರಣಕ್ಕಾಗಿನೇ ಒಂದು ದೊಡ್ಡ ಬದಲಾವಣೆಯನ್ನ ಸಂದರ್ಭದಲ್ಲಿ ಮಾಡಿದ್ರು. 22ರಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂತು ಮತ್ತೆ ಅವರೇ ಮುಖ್ಯಮಂತ್ರಿ ಆದ್ರು. ಈಗ ಮುಂದಿನ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಬದಲಾವಣೆಯನ್ನ ತರಲಾಗಿದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಬೇರೆ ಬೇರೆ ಚರ್ಚೆಗಳು ನಡೀತಾ ಇದೆ. ಇಟ್ನಾಳ್ ಅವರೇ, ತಾವು ಇದನ್ನ ಹೇಗೆ ನೋಡ್ತೀರಿ? ಅಂದ್ರೆ ಗುಜರಾತ್ ನಲ್ಲಿ ಚುನಾವಣೆಗೆ ಇನ್ನೂ ಸಮಯ ಇದೆ. 22 ಅಂತಂದ್ರೆ 27ಕ್ಕಲ್ಲಿ ಚುನಾವಣೆ ಆಗ್ಬೇಕು, ಇನ್ನೆರಡು ವರ್ಷ ಇದೆ. ಆದ್ರೆ 2 ವರ್ಷಕ್ಕಿಂತ ಮುಂಚೆ ಅಲ್ಲೊಂದು ಸರ್ಜರಿ, ಮೇಜರ್ ಸರ್ಜರಿ ಮಾಡೋದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಈಗಂತೂ ಗೊತ್ತಾಗಿದೆ ಗುಜರಾತ್ ಮಾಡೆಲ್ ಅನ್ನೋದು ಏನು ಇಲ್ಲ, ಸೇತುವೆ ಕುಸಿದು ಬೀಳೋದು, ಎಲ್ಲ ಮೋಸ ಮಾಡಿ ನಾಳೆ ತರ ಹೊರಗಡೆ ಹೋಗೋದು, ಇದನ್ನೇ ನೋಡ್ತೀವಿ. ಅಲ್ಲಿ ನಕಲಿ ಪೊಲೀಸ್ ಸ್ಟೇಷನ್ ಇದೆ, ನಕಲಿ ಕೋರ್ಟ್ ಇದೆ, ಬಹಳ ದೊಡ್ಡ ದೊಡ್ಡ ಅಭಿವೃದ್ಧಿ ಮಾಡೆಲ್ಗಳಿದೆ. ಈ ಬದಲಾವಣೆ, ಈ ರಾಜಕೀಯ ಬದಲಾವಣೆಗೆ ಏನು ತಮ್ಮ ಅಭಿಪ್ರಾಯ, ತಮ್ಮ Point of View ಏನು?
ಆ ನಕಲಿ ಕೋರ್ಟ್ ವರ್ಷಗಟ್ಟಲೆ ನಡೀತಿತ್ತಲ್ಲಿ. ಅಲ್ಲಿ ನಕಲಿ
ಸರ್, ಅಂದ್ರೆ ಸಾರಿ ಇಂಟರಪ್ಟ್ ಮಾಡ್ತಿರೋದಕ್ಕೆ. ನನ್ಗೆ ಆ ನ್ಯೂಸ್ ಓದಿದಾಗ ಹಿಂಗೂ ಸಾಧ್ಯನಾ, ಒಬ್ಬ ಕೋರ್ಟ್ ನ ಎಷ್ಟೋ ವರ್ಷಗಳಿಂದ ನಡ್ಕೊಂಡ್ ಬರ್ತಿದ್ದಂತೆ, ಪೊಲೀಸ್ ಸ್ಟೇಷನ್ ಎಷ್ಟೋ ವರ್ಷಗಳಿಂದ ನಡ್ಕೊಂಡ್ ಬರ್ತಿತ್ತು, ನಕಲಿ IPS ಅಧಿಕಾರಿ, ನಕಲಿ IPS ಅಧಿಕಾರಿ, IAS ಅಧಿಕಾರಿಗಳು ಎಲ್ಲ ನಕಲಿಗಳು.
ಅಷ್ಟೇ ಅಲ್ಲ, ನಕಲಿ ಟೋಲ್ ಇತ್ತು ಅಲ್ಲಿ ಒಂದು.
ಹೇಳಿ ಹೇಳಿ, ಕಂಟಿನ್ಯೂ ಮಾಡಿ, ಸಾರಿ.
ಅದು ಕಲೆ, ಅದು ಕಲೆ ಬಿಡಿ. ಅದು ಅದು ಆ ಅದು ಅದು ಬಹುಶಃ ಅದಕ್ಕೊಂದು ಕ್ಷೇತ್ರ ಮಹಿಮೆ ಅನ್ನೋಣ ನಾನು. ಆ ತರದ ಕಲೆ ಅದು, ಆ ಕ್ಷೇತ್ರ ಮಹಿಮೆ ಅದು. ಇದು ಮುಂದುವರೆದು ಮಾತ್ರ ಬೇರೆ ಬೇರೆ ಮಾತಾಡ್ಬೋದು, ಬೇಡ, ಅದು that's different topic.
ರಾಜಕೀಯ
ಈಗ ಏನಾಗಿದೆ ಅಂದ್ರೆ, ಇಲ್ಲಿ ಬಿಜೆಪಿ ಸಾಮಾನ್ಯವಾಗಿ ಅಧಿಕಾರ ಹಂಚಿಕೆಯನ್ನ ಬಹಳ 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 ಚಾಣಾಕ್ಷತೆಯಿಂದ ಮಾಡ್ತದೆ. ಅಧಿಕಾರ ಹಂಚಿಕೆ ಅದು ಸಿದ್ಧಾಂತ ಮಾತ್ರ ಬಿಡಿ, ಅಧಿಕಾರ ಹಂಚಿಕೆ ವಿಚಾರ ಬಂದಾಗ ಯಾವಾಗ ಯಾರಿಗೆ ಅಧಿಕಾರ ಕೊಟ್ರೆ ತನಗೆ ರಾಜಕೀಯ ಲಾಭ ಆಗುತ್ತೆ, ನನ್ನ ಆಪ್ಟಿಕ್ಸ್ ಕರೆಕ್ಟ್ ಆಗಿರ್ತದೆ, ನನ್ನ ರಾಜಕೀಯ ಸಂದೇಶ ಅಷ್ಟೇ ಅಲ್ಲ, ನನ್ನ ಕೇಡರ್ ಅಲ್ಲಿ ಏನ್ ಸಂದೇಶ ಹೋಗ್ತದೆ, ಬಹಳ ಸೂಕ್ಷ್ಮವಾಗಿ ನೋಡ್ ಮಾಡ್ತಾರೆ. ಈಗ ಮೊದಲನೇದ್ದು ಅರ್ಧ ಅವಧಿ ಮುಗ್ದಿದೆ, ಈಗ ಇನ್ ಉಳಿಕೆ ಅರ್ಧ ಅವಧಿಗೆ ಹೊಸ ಕ್ಯಾಬಿನೆಟ್ ಮಾಡಿ ಹೊಸ ಹೊಸ ಹೊಸಬ್ರನ್ನ ತಗೋಬೇಕು ಅಂತ ಹೇಳಿ. ಮತ್ತೆ ಗುಜರಾತ್ ಶಾಸಕಾಂಗ ಇಡೀ ಒಂದು ವಿಧಾನಸಭೆಯ ಸಂಖ್ಯೆ ನೋಡಿದ್ರೆ 27 ಮಂತ್ರಿಗಳನ್ನ ಮಾಡಬಹುದು ಅಲ್ಲಿ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ 27 ಮಾಡ್ಬೋದು ಅನ್ಸುತ್ತೆ.
ಹೌದು. ಹ್ಮ್ ಹ್ಮ್
ಆದ್ರೆ ಅದ್ರ ಜೊತೆಗೆ ಏನಾಗಿದೆ, ಒಂದು ಮುಂದಿನ ಚುನಾವಣೆ ಬೇರೆ, ಯಾಕಂದ್ರೆ ಒಂದು ಚುನಾವಣೆಗೆ ಸರಿಯಾದ ಸಿದ್ಧತೆ ಮಾಡೋಕೆ 2 ವರ್ಷ ಬೇಕು.
ಓಕೆ.
ಸರಿಯಾಗಿ ಸಿದ್ಧತೆ ಮಾಡ್ಬೇಕಂದ್ರೆ 2 ವರ್ಷ you have to work.
ಒಂದು. ಇನ್ನೊಂದೇನಂದ್ರೆ, ಅದಕ್ಕಿಂತ ಮುಂಚೆ ಗುಜರಾತ್ ಅಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ ಬರ್ತಾ ಇದೆ ಅಲ್ಲಿ. ಸೊ ಅಲ್ಲಿಯೂ ಕೂಡ ಒಂದು ಇಡೀ ಒಂದು ಪಕ್ಷದ ಸಂಘಟನೆಯಲ್ಲಿ ಒಂದು ಬಲವರ್ಧನೆ ಮಾಡೋದಕ್ಕೆ, ಒಂದು ಸ್ಫೂರ್ತಿಯನ್ನು ತುಂಬೋದಕ್ಕೆ ಇದನ್ನ ಮಾಡಿರ್ಲಿಕ್ಕೆ ಸಾಕು. ಸದ್ಯದ ಹೊರನೋಟಕ್ಕೆ ನನಗೆ ಇಷ್ಟೇ ಅನಿಸ್ತಾ ಇರೋದು ಇಲ್ಲಿ.
ಡನ್. ಅಂದ್ರೆ ನಿಮಗೆ ಬೇರೆ ಎಲ್ಲೂ ಕಾಣದಂತ ಇವತ್ತಿಗೂನು ನಿಮ್ಗೆ ನಾವು ಒಂದು ತೀರ್ಮಾನಕ್ಕೆ ಅಥವಾ ಒಂದು ಆಲೋಚನೆಗೆ ಬಂದ ಹಾಗೆ 2014-19ರಲ್ಲಿ ಇದ್ದಂತಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿಯ ಒಂದು ಹೈಕಮಾಂಡ್ ನ ಬಲ ಈ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು NDA ಮೈತ್ರಿಕೂಟದಲ್ಲಿ ಇಲ್ಲ, ಮತ್ತಷ್ಟು ಹೋಲ್ಡ್ ಇಲ್ಲ ಅಂತ ಕರ್ನಾಟಕದ ಬಿಜೆಪಿ ಬೆಳವಣಿಗೆಗಳನ್ನ ನೋಡ್ತಾ ಇದ್ರು ಕೂಡ ಹಾಗ ಅನಿಸ್ತಿತ್ತು. ಆದ್ರೆ ಗುಜರಾತ್ ನೀವು ಗಮನಿಸ್ತಾ ಇದ್ರೆ ಒಂದ್ಸರಿ ಎಲ್ಲರೂ ರಾಜೀನಾಮೆ ಕೊಡಿ ಅಂತಂದ್ರೆ ಅಷ್ಟು ಜನ ಹಿರಿ ಕಿರಿಯ ಎಲ್ಲ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಆ ಹೋಲ್ಡ್ ಗುಜರಾತ್ ಮಟ್ಟಿಗೆ ಹಾಗೆ ಉಳ್ಕೊಂಡಿದ್ಯಾ? ಇದ್ರ ಬಗ್ಗೆ ತಮ್ಮ Point of View?
ಇಲ್ಲ, ಇವತ್ತಿಗೆ ಕರ್ನಾಟಕದಲ್ಲೂ ಕೂಡ ನಾಳೆನೆ ಕಾಂಗ್ರೆಸ್ನ AICC ಅಧ್ಯಕ್ಷರಾಗ್ಲಿ ಹೈಕಮಾಂಡ್ ಆಗ್ಲಿ ಎಲ್ಲರೂ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಪಾರ್ಟಿ ಡಿಸಿಪ್ಲಿನ್ ಆದ್ರೆ ಕೊಡ ಆತರ ಹೇಳುವಷ್ಟು ತಾಕತ್ತು ಹೈಕಮಾಂಡ್ ಇದೆ, ಆ ಮಾತು ಬೇರೆ. ಅಷ್ಟು ಇದು ಗಟ್ಟಿತನ ಇದೆ, ಆ ಮಾತು ಬೇರೆ. ಆದ್ರೆ ಹೈಕಮಾಂಡ್ ಹೇಳಿದ್ರೆ ಪಕ್ಷ ಅಧ್ಯಕ್ಷರು ಕೊಡ್ಲೇಬೇಕಾಗತ್ತೆ. ಏನು ಪಕ್ಷ ಬಿಟ್ಟು ಹೋಗಕ್ಕಾಗತ್ತೆ, ರೆಬೆಲ್ ಆಗ್ತಾರ, ಬಂಡಾಯ ಹೇಳ್ತಾರ, ಕೊಡದೆ ಕೊಡ್ಲೇಬೇಕಾಗ್ತದೆ. That's different thing. ಆದ್ರೆ ಯಾಕೆ ಕೊಡ್ತಿದ್ರು, ಯಾಕೆ ಕೊಡ್ಸಿದ್ರು, ಯಾಕೆ ಕೊಡ್ತಿದ್ದಾರೆ, ಮುಂದಿನ ವಿಚಾರಗಳೇನು? ಇಲ್ಲಿ ಸುಮಾರು ಒಂದು 17 ಜನ ಇದ್ರು ಅನ್ಸುತ್ತೆ ಅಲ್ಲಿ ಮಂತ್ರಿಗಳು.
16 ಜನ ಏನೋ ಇದ್ರು, 16 ಇದ್ರು.
17. ಹಾ, ಅದರಲ್ಲಿ ಬಹಳಷ್ಟು ಜನ, ಅದರಲ್ಲಿ 10 ಜನ ಮಿನಿಸ್ಟರ್, ರಾಜ್ಯ ಮಂತ್ರಿಗಳು, ಇನ್ನು ಕೆಲವರು ಸ್ವತಂತ್ರ ಖಾತೆ ಇದ್ದವರು, ಇನ್ನು ಕೆಲವರು ಕ್ಯಾಬಿನೆಟ್ ಸಚಿವರು.
16 ಜನ ಇದ್ರು, 27 ಜಾಸ್ತಿ. ಹೌದು.
ಈಗ ಎಲ್ರು ಮತ್ತೆ ಎಲ್ರು ರಿಟೈರ್ ಆಗೋದಿಲ್ಲ. ಬಹುಶಃ ಅಲ್ಲಿ ಒಂದು 5-6 ಜನ ಮತ್ತೆ ತಗೊಳ್ತಾರೆ. 5-6 ಜನ ನಾನು ಕೇಳ್ಕೊಂಡು ಒಂದು 5-6 ಜನ ಮತ್ತೆ ತಗೊಳ್ತಾರೆ, ಉಳಿಕೆ ಜನರನ್ನ ಇದ್ ಮಾಡ್ತಾರೆ, ಅದ್ರ ಬದಲಾಗಿ ಹೊಸಬ್ರನ್ನ ತಗೊಂಡ್ಬರ್ತಾರೆ. ಹಾಗಂದ ತಕ್ಷಣ ಇವರು ಬಂಡಾಯದ್ದು ಬೇರೆ ಅದೆಲ್ಲ ಇಲ್ಲ.
ಅಲ್ಲ, ಆದ್ರೆ ಅವರ ಗುಜರಾತ್ ಮಟ್ಟಿಗೆ ಅವ್ರಿಗೆ ಸ್ಟ್ರಾಟಜಿ ಇರೋದು, ಈಗ ಆನಂದಿಬೆನ್ ಪಟೇಲ್ ಅವರನ್ನ ತೆಗೆದ್ರು, ವಿಜಯ್ ರೂಪಾನಿ ಬಂದ್ರು, ವಿಜಯ್ ರೂಪಾನಿ ತೆಗೆದ್ರು, ಭೂಪೇಂದ್ರ ಪಟೇಲ್. ಈಗ ಮುಖ್ಯಮಂತ್ರಿಯನ್ನ ಮೂರನೇ ಅವಧಿಗೆ ಹಾಗೆ ಉಳಿಸ್ಕೊಳ್ಳಾಗ್ತಿದೆ ಅಂತಂದ್ರೆ 21ರಿಂದ 22, 22ರಿಂದ ಮತ್ತೆ ಈಗ ಪುನರಚನೆ ಆದ್ರೂನು ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ಭೂಪೇಂದ್ರ ಪಟೇಲ್ ಅವರನ್ನ ಹಾಗೆ ಉಳಿಸ್ಕೊಳ್ತಿದ್ದಾರೆ. ಮೊದಲು ಹಾಗೆ ಮಾಡ್ತಿರ್ಲಿಲ್ಲ, ಮುಖ್ಯಮಂತ್ರಿ ಸೇರಿದಂತೆ ಬದಲಾವಣೆಗಳಾಗ್ತಾ ಇದೆ.
ಇಲ್ಲ, ಅಲ್ಲಿ ಪಾಟಿದಾರ್, ಅದು that's because of Patidar community. ಅಲ್ಲಿನ ಪಾಟಿದಾರ್ ರಾಜಕಾರಣಕ್ಕೆ ಸ್ವಲ್ಪ ಬಿಜೆಪಿ ಈಗ ಮನೆ ಹಾಕ್ತಿದೆ. ಅಲ್ಲಿ ಪಾಟಿದಾರ್ ಸಮುದಾಯವನ್ನು ಅವರು ಎದುರಾಕೋ ತಯಾರಿಲ್ಲ. ಮತ್ತೆ ಪಾಟಿದಾರ್ ಮತ್ತು OBC ಒಂದು ಇಕ್ವೇಶನ್ ಮಾಡಬೇಕು ಅಂತ ಹೊರಟಿದ್ದಾರೆ ಅವರು. ಪಾಟಿದಾರ್ ಅಂಡ್ OBC ಆ ಒಂದು ಇಕ್ವೇಶನ್ ಅಲ್ಲಿ ರಾಜಕಾರಣ ಮುಂದಿನ ಚುನಾವಣೆ ಹೋಗ್ಬೇಕು ಅಂತ ಮಾಡಿದ್ದಾರೆ. ಬಹುಶಃ ನಾಳೆ ದಿನ ಅವರು ಎಕ್ಸ್ಪಾನ್ಷನ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಈ ಹೊಸ ಕ್ಯಾಬಿನೆಟ್ ಎಷ್ಟು OBC ಮುಖಗಳಿರ್ತವೆ ಅಂತ, ಯುವಕರು ಮತ್ತು OBC.
ಡನ್. ಒಂದಿದೆ, ಬಿಜೆಪಿಗೆ ಆಡಳಿತ ನಡ್ಸೋಕ್ ಅಷ್ಟ್ ಬರಲ್ಲ, ಆದ್ರೆ ಚುನಾವಣೆ ನಡ್ಸೋಕ್ ಮಾತ್ರ ಬಹಳ ಚೆನ್ನಾಗ್ ಬರತ್ತೆ ಅಂತ. ಅಂದ್ರೆ ಕಾಲ ಕಾಲಕ್ಕೆ ಅವ್ರು ತೆಗೆದುಕೊಳ್ಳುವ ನಿರ್ಣಯಗಳಿದೆಯಾ, ಅದು ಕಾಂಗ್ರೆಸ್ಗೆ ಚುನಾವಣೆ ನಡ್ಸೋಕ್ ಅಷ್ಟ್ ಬರೋದಿಲ್ಲ, ಆಡಳಿತ ನಡ್ಸೋಕ್ ಅವರಿಗೆ ಬರತ್ತೆ. ಭ್ರಷ್ಟಾಚಾರ ಆದ್ರೂ ಕೂಡ ತೋರ್ಸ್ಕೊಳ್ಳಲ್ಲ, ಎಲ್ಲವನ್ನ ಮ್ಯಾನೇಜ್ ಮಾಡ್ತಾರೆ ಅಂತ. ಇದು ಗುಜರಾತ್ ಮಟ್ಟಿಗೆ ಇವತ್ತಿನ ಬೆಳವಣಿಗೆ ಇಟ್ಕೊಂಡು ನೋಡೋದಾದ್ರೆ ಚುನಾವಣೆ ನಡ್ಸಕ್ ಬರತ್ತೆ ಅನ್ನೋದು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ?
ಅಬ್ಸಲ್ಯೂಟ್ಲಿ ಫೌಂಡೇಶನ್ ಅಲ್ವಾ ಅದು. ನೀವು ಅಧಿಕಾರ ನಡ್ಸಕ್ ಬರ್ಲಿ ಬರದೇ ಇರ್ಲಿ, ನೀವು ಚುನಾವಣೆ ನೆಟ್ಟಿಗೆ ನಡ್ಸ್ಕೊಂಡ್ರೆ ಅಧಿಕಾರಕ್ಕೆ ಬರ್ತೀರಿ. ಅಧಿಕಾರಕ್ಕೆ ಬಂದಾದ್ಮೇಲೆ ನೀವು ಅದು ಬೇರೆ ವಿಚಾರ. ಆದ್ರೆ ಕಾಂಗ್ರೆಸ್ ಬಗ್ಗೆ ಹೇಳೋದಾದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ವ್ಯತ್ಯಾಸ ಏನು ಅಂದ್ರೆ, ಚುನಾವಣೆ ಬದಿಗಿಟ್ಟು ಹೇಳೋದಾದ್ರೆ BJP is an excellent opposition party, Congress is very excellent ruling party. BJP is not a good ruling party and Congress is not a good opposition party. Congress ಎಲ್ಲಿವರೆಗೂ ವಿರೋಧ ಪಕ್ಷವಾಗಿರ್ತದೋ ಅದಕ್ಕೆ ಏನ್ ಮಾಡ್ಕೊಂತ ಗೊತ್ತೇ ಆಗೋದಿಲ್ಲ. ಇವತ್ತಿಗೂ ನೋಡ್ತಾ ಇದೀವಿ ನಾವು ಅದನ್ನ, ರಾಷ್ಟ್ರದಲ್ಲಿ ನೋಡ್ತಾ ಇದ್ದೇವೆ, ಕಳೆದ 15 ವರ್ಷ ನೋಡಿದ್ದೇವೆ.
ಹೌದು.
ಅಥವಾ ಕರ್ನಾಟಕದಲ್ಲಿ ಯಾವಾಗ ಕಾಂಗ್ರೆಸ್ ವಿರೋಧ ಪಕ್ಷ ಇತ್ತು ಅವಾಗ ನೋಡಿದ್ದೇವೆ. They have no clue what to do. ವಿರೋಧ ಪಕ್ಷ ಏನ್ ಮಾಡ್ಕೊಂತ ಗೊತ್ತಾಗೋದಿಲ್ಲ ಅವ್ರಿಗೆ.
Done.
ಪ್ರತಿ ಕ್ಷಣ ಪ್ರತಿಯೊಂದು ಆರೋಪಗಳು ಪ್ರತ್ಯುತ್ತರ ಕೇಳ್ತದೆ ಅವ್ರಿಗೆ ಬಿಜೆಪಿಯಿಂದ, ನೀವು ಮಾಡಿಲ್ವಾ ನೀವು ಮಾಡಿಲ್ವಾ ಅಂತ. ಅದನ್ನ ಹೇಗೆ ಎದುರಿಸ್ಬೇಕಂತ ಗೊತ್ತಾಗೋದಿಲ್ಲ ಅವ್ರಿಗೆ. ಒಂದು ಇನ್ನೊಂದು, ಇವ್ರಿಗೆ ಮೀಡಿಯಾ ನ್ಯಾರೇಟಿವ್ ಗೊತ್ತಿಲ್ಲ, ಮೀಡಿಯಾ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಮತ್ತು ಒಂದು ಸೋಷಿಯಲ್ ನ್ಯಾರೇಟಿವ್ ಗೊತ್ತಿಲ್ಲ ಕಾಂಗ್ರೆಸ್ಗೆ. They are very weak in these domains. ಅದೇ ಹೇಳೋದು ನಾನು, ನಾಳೆ ದಿನ ಇದು RSS ಬ್ಯಾನೇ ಕೂಡ ಇದು ಬೂಮರ್ಯಾಂಗ್ ಆದ್ರೆ ನಮ್ಗೆ ಆಶ್ಚರ್ಯ ಆಗೋದಿಲ್ಲ.
Done. Okay sir, done. Itnal ಅವರೇ, ಈ ಎರಡು ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಇಷ್ಟೊತ್ತು ಹಂಚ್ಕೊಂಡ್ರೆ ಧನ್ಯವಾದಗಳು ತಮಗೆ. ನಮಸ್ಕಾರ, thank you.